ನಮಸ್ಕಾರ ಎಲ್ರಿಗೂ. ಇವತ್ತಿನ ಕ್ಲಾಸಲ್ಲಿ ನಾವು ಭಾಗಲಬ್ಧ ಸಂಖ್ಯೆಗಳು ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಎರಡನ್ನು ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಮೊತ್ತವನ್ನು ಕಂಡುಹಿಡಿಯಿರಿ. ಐದು ಬೈ ನಾಲ್ಕು ಪ್ಲಸ್ ಬ್ರ್ಯಾಕೆಟ್ ಆಫ್ ಹನ್ನೊಂದು ಬೈ ನಾಲ್ಕು. ಮಕ್ಕಳೇ ಇಲ್ಲಿ ಗಮನಿಸಿ, ಐದು ಬೈ ನಾಲ್ಕು ಹಾಗೆ ಬರ್ಕೊಳ್ಳಿ. ಇದು ಪ್ಲಸ್, ಈ ಬ್ರ್ಯಾಕೆಟ್ ಅನ್ನೋದು ಇಲ್ಲಿ ಗುಣಿಸು ಆಗತ್ತೆ, ಹಾಗಾಗಿ ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೊಂದು ಬೈ ನಾಲ್ಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ನೋಡಿ, ದೊಡ್ಡ ಸಂಖ್ಯೆಯಲ್ಲಿ ಒಂದು ಪ್ಲಸ್ಸು ಒಂದು ಮೈನಸ್ ಇದ್ದಾಗ ನಾವು ಮೈನಸ್ ಮಾಡ್ತೀವಿ. ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೀರಿ, ಅಂದರೆ ಹನ್ನೊಂದರಲ್ಲಿ ಐದು ಹೋದರೆ ಆರು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ನಾಲ್ಕಕ್ಕೆ ನಾಲ್ಕು, ಅಂದರೆ ಛೇದ ಸಮ ಇದ್ದಾಗ ನಾವು ಛೇದ ಅದನ್ನೇ ಬರಿತೀವಿ. ಎರಡನೇ ಪ್ರಶ್ನೆ, ಐದು ಬೈ ಮೂರು ಪ್ಲಸ್ ಮೂರು ಬೈ ಐದು. ಇಲ್ಲಿ ಗಮನಿಸಿ ಮಕ್ಕಳೇ, ಛೇದ ಬೇರೆ ಬೇರೆ ಇದೆ, ಛೇದ ಬೇರೆ ಬೇರೆ ಇದೆ. ಹಾಗಾಗಿ ನಾವೇನು ಮಾಡಬೇಕು, ಅವುಗಳ ಲಸಾವನ್ನು ತೆಗಿಬೇಕು. ಮಕ್ಕಳೇ ಇಲ್ಲಿ ಗಮನಿಸಿ, ಮೂರು ಮತ್ತು ಐದು, ಇಲ್ಲಿ ಮೂರ ಮೂರು ಒಂದಲೇ ಮೂರು, ಮೂರರ ಮಗ್ಗೆಲ್ಲ ಐದಿಲ್ಲ, ಇದನ್ನು ಹಾಗೆ ಇಡಿ. ಐದ ಒಂದಲೇ ಐದು ಒಂದಲೇ ಐದು, ಮೂರೈದಲೇ ಹದಿನೈದು, ಹಾಗಾಗಿ ಲಸ ಎಷ್ಟಾಯಿತು, ಹದಿನೈದು. ಮಕ್ಕಳೇ, ನಾವಿಲ್ಲಿ ಲಸ ಯಾಕೆ ತಗೊಳ್ತೀವಿ ಅಂದರೆ ಛೇದ ಸಮ ಮಾಡೋದರ ಸಲುವಾಗಿ ನಾವಿಲ್ಲಿ ಛೇದನ ಸಮ ಮಾಡ್ಕೊಳ್ಳೋಕೆ ಲಸ ತಗೊಳ್ತೀವಿ. ಇಲ್ಲಿ ನೋಡಿ, ಮೊದಲನೇ ಸಂಖ್ಯೆ ಹಾಗೆ ಬರೀರಿ, ಐದು ಮೂರಲೇ ಐದು ಬೈ ಮೂರು ಗುಣಿಸು, ಈ ಇಲ್ಲಿ ಛೇದದಲ್ಲಿ ಹದಿನೈದು ಬರಬೇಕಾದ್ರೆ ನಾವು ಐದರಿಂದ ಗುಣಿಸ್ಬೇಕು. ಹಾಗಾಗಿ ಅಂಶ ಮತ್ತು ಛೇದದಲ್ಲಿ ಐದರಿಂದ ಗುಣಿಸಿ, ಪ್ಲಸ್ಗೆ ಪ್ಲಸ್ ಬರೀರಿ. ಮೂರು ಬೈ ಐದು, ಇಲ್ಲಿ ಐದಿರೋದ್ರಿಂದ ನಾವು ಹದಿನೈದು ಮೂರು ತಗೊಂಡ್ರೆ ನಮಗೆ ಛೇದ ಹದಿನೈದು ಆಗತ್ತೆ. ಹಾಗಾಗಿ ಅಂಶ ಮತ್ತು ಛೇದದಲ್ಲಿ ಮೂರರಿಂದ ಗುಣಿಸಿ. ಇಲ್ಲಿ ನೋಡಿ ಮಕ್ಕಳೇ, ಐದು ಐದಲೇ ಇಪ್ಪತ್ತೈದು, ಮೂರೈದಲೇ ಹದಿನೈದು. ಹದಿನೈದು ಯಾಕೆ ಅಂದರೆ ಛ ನಮ್ಮದು ಲಸ ಹದಿನೈದು ಬಂದಿರೋದ್ರಿಂದ ಛೇದ ಹದಿನೈದು ಪ್ಲಸ್ ಮೂರು ಮೂರಲೇ ಒಂಬತ್ತು, ಐದು ಮೂರಲೇ ಹದಿನೈದು. ಮಕ್ಕಳೇ, ಇಲ್ಲಿ ಬೇರೆ ಯಾವ ಚಿಹ್ನೆ ಇಲ್ಲ, ಹಾಗಾಗಿ ಇಪ್ಪತ್ತೈದು ಮತ್ತು ಒಂಬತ್ತನ್ನು ಕೂಡಿಸಿ ಇಪ್ಪತ್ತೈದು ಒಂಬತ್ತು ಮೂವತ್ತ್ನಾಲ್ಕು ಆಗತ್ತೆ. ಇಲ್ಲಿ ಛೇದ ಸಮ ಇರೋದ್ರಿಂದ ಛೇದ ಹದಿನೈದು.
ಮೂರನೇ ಪ್ರಶ್ನೆ, ಮೈನಸ್ ಒಂಬತ್ತು ಬೈ ಹತ್ತು ಪ್ಲಸ್ ಇಪ್ಪತ್ತೆರಡು ಬೈ ಹದಿನೈದು. ಮಕ್ಕಳೇ, ಹತ್ತು ಮತ್ತು ಹದಿನೈದರ ಲಸಾಅ ಮೂವತ್ತು. ಇಲ್ಲಿ ನೋಡಿ, ಎರಡೈದಲೇ ಹತ್ತು, ಎರಡರ ಮಗ್ಗಿಲಿ ಹದಿನೈದಿಲ್ಲ ಹದಿನೈದು, ಐದ ಒಂದಲೇ ಐದು, ಐದು ಮೂರಲೇ ಹದಿನೈದು, ಮೂರ ಒಂದಲೇ ಮೂರು ಒಂದಲೇ ಮೂರು. ಇವು ಮೂರನ್ನು ಗುಣಿಸಿ ಎರಡೈದಲೇ ಹತ್ತು, ಹತ್ತು ಮೂರಲೇ ಮೂವತ್ತು. ಲಸ ಎಷ್ಟು? ಮೂವತ್ತು. ಅಂದರೆ ನಾವು ಛೇದದಲ್ಲಿ ಎಷ್ಟಾಗಬೇಕು? ಮೂವತ್ತು. ಇಲ್ಲಿ ಗಮನಿಸಿ, ಮೈನಸ್ ಒಂಬತ್ತು ಬೈ ಹತ್ತು, ಇಲ್ಲಿ ಹತ್ತಿರೋದ್ರಿಂದ ನಾವು ಮೂರರಿಂದ ಗುಣಿಸಿದರೆ ನಮಗೆ ಛೇದ ಮೂವತ್ತಾಗತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸಿ ಪ್ಲಸ್ ಇಪ್ಪತ್ತೆರಡು ಬೈ ಹದಿನೈದು, ಇಲ್ಲಿ ಹದಿನೈದು ಇರೋದ್ರಿಂದ ನಾವು ಎರಡರಿಂದ ಅಂಶ ಮತ್ತು ಛೇದ ಎರಡಕ್ಕೂ ಗುಣಿಸಿದರೆ ನಮಗೆ ಇಲ್ಲಿ ಛೇದದಲ್ಲಿ ಮೂವತ್ತು ಬರುತ್ತೆ. ಒಂಬತ್ತು ಮೂರಲೇ ಇಪ್ಪತ್ತೇಳು, ಮೈನಸ್ ಇರೋದ್ರಿಂದ ಮೈನಸ್, ಪ್ಲಸ್ ಇಪ್ಪತ್ತೆರಡು ಎರಡಲೇ ನಲವತ್ತ್ನಾಲ್ಕು, ಹದಿನೈದು ಎರಡಲೇ ಮೂವತ್ತು. ಮಕ್ಕಳೇ, ಈಗ ಛೇದ ಸಮ ಆಯಿತು, ಹಾಗಾಗಿ ಛೇದ ಮೂವತ್ತು. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ನಮಗೆ ಗೊತ್ತಿದೆ, ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ನಾವು ಕಳೀತೀವಿ. ಹಾಗಾಗಿ ಇಲ್ಲಿ ನೋಡಿ, ನಲವತ್ತ್ನಾಲ್ಕರಲ್ಲಿ ಇಪ್ಪತ್ತೇಳು ಹೋದರೆ ಹದಿನೇಳು, ಹದಿನೇಳು ಬೈ ಮೂವತ್ತು. ಆದರೆ ನಾವು ಚಿಹ್ನೆಯನ್ನು ಆಮೇಲೆ ಗಮನಿಸಿ ಇಡಬೇಕಾಗತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರೋದ್ರಿಂದ ಇದು ಪ್ಲಸ್ ಇದೆ. ನಾಲ್ಕನೇ ಪ್ರಶ್ನೆ, ಮೈನಸ್ ಮೂರು ಬೈ ಹನ್ನೊಂದು ಪ್ಲಸ್ ಐದು ಬೈ ಒಂ ಒಂಬತ್ತು. ಇಲ್ಲಿ ನೋಡಿ ಮಕ್ಕಳೇ, ಎರಡೂ ಕಡೆ ಮೈನಸ್ ಇರೋದ್ರಿಂದ ಅದು ಕ್ಯಾನ್ಸಲ್ ಆಗತ್ತೆ. ಈಗ ಹನ್ನೊಂದು ಮತ್ತು ಒಂಬತ್ತರ ಲಸ ತೆಗೆಯೋಣ. ಮೂರ ಮಗ್ಗಿಲಿ ಹನ್ನೊಂದಿಲ್ಲ, ಹನ್ನೊಂದಕ್ಕೆ ಹನ್ನೊಂದು, ಮೂರು ಮೂರಲೆ ಒಂಬತ್ತು, ಮೂರು ಹನ್ನೊಂದು ಹಾಗೆ ಇರುತ್ತೆ, ಮೂರು ಒಂದಲೇ ಮೂರು, ಹನ್ನೊಂದು ಒಂದಲೇ ಹನ್ನೊಂದು ಒಂದು. ಇವು ಮೂರನ್ನು ಗುಣಿಸಿ ಮೂರು ಮೂರಲೆ ಒಂಬತ್ತು, ಒಂಬತ್ತು ಹನ್ನೊಂದಲೇ ತೊಂಬತ್ತೊಂಬತ್ತು. ಮಕ್ಕಳೇ, ನಮಗೆ ಛೇದದಲ್ಲಿ ಎಷ್ಟು ಬರಬೇಕು? ತೊಂಬತ್ತೊಂಬತ್ತು. ಈ ಎರಡೂ ಕಡೆ ಮೈನಸ್ ಇರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ. Minus minus get cancelled. ಈಗ ನೋಡಿ, ಮೊದಲನೇ ಸಂಖ್ಯೆ ಮೂರು ಬೈ ಹನ್ನೊಂದಕ್ಕೆ ಹನ್ನೊಂದಿದೆ, ಒಂಬತ್ತರಿಂದ ಗುಣಿಸಿದರೆ ತೊಂಬತ್ತೊಂಬತ್ತಾಗತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ನಾವು ಒಂಬತ್ತರಿಂದ ಗುಣಿಸ್ತೀವಿ. ಪ್ಲಸ್ ಐದು ಬೈ ಒಂಬತ್ತು, ಇಲ್ಲಿ ಒಂಬತ್ತಿದೆ, ನಾವು ಹನ್ನೊಂದರಿಂದ ಅಂಶ ಮತ್ತು ಛೇದಕ್ಕೆ ಗುಣಿಸಿದರೆ ನಮಗೆ ತೊಂಬತ್ತೊಂಬತ್ತು ಛೇದದಲ್ಲಿ ಬರುತ್ತೆ. ಐದು ಹನ್ನೊಂದಲೇ ಐವತ್ತೈದು, ಒಂಬತ್ತು ಹನ್ನೊಂದಲೇ ತೊಂಬತ್ತೊಂಬತ್ತು, ಮೂರೊಂಬತ್ತಲೇ ಇಪ್ಪತ್ತೇಳು, ಹನ್ನೊಂದೊಂಬತ್ತಲೇ ತೊಂಬತ್ತೊಂಬತ್ತು.
ಮಕ್ಕಳೇ, ಇಲ್ಲಿ ಬೇರೆ ನೆಗೆಟಿವ್ ಅಂದರೆ ಋಣಾತ್ಮಕ ಚಿಹ್ನೆ ಇಲ್ಲ, ಎರಡು ಪ್ಲಸ್ ಇರೋದ್ರಿಂದ ಕೂಡಿಸ್ತೀವಿ. ಐವತ್ತೈದು ಪ್ಲಸ್ ಇಪ್ಪತ್ತೇಳು ಎಷ್ಟಾಗತ್ತೆ? ಎಂಬತ್ತೆರಡು. ಹಾಗಾಗಿ ಎಂಬತ್ತೆರಡು ಛೇದ ಸಮ ಇದೆ ತೊಂಬತ್ತೊಂಬತ್ತು. ಹಾಗಾಗಿ ಎಷ್ಟಾಯ್ತಿದು? ಎಂಬತ್ತೆರಡು ಬೈ ತೊಂಬತ್ತೊಂಬತ್ತು. ಐದನೇ ಪ್ರಶ್ನೆ, ಮೈನಸ್ ಎಂಟು ಬೈ ಹತ್ತೊಂಬತ್ತು ಪ್ಲಸ್ ಮೈನಸ್ ಎರಡು ಬೈ ಐವತ್ತೇಳು. ಮಕ್ಕಳೇ, ಇಲ್ಲಿ ಬ್ರ್ಯಾಕೆಟ್ ಆಫ್ ಮೈನಸ್ ಟು ಇರೋದ್ರಿಂದ ಮೊದಲು ಇದನ್ನು ತೆಗೆಯೋಣ. ಮೈನಸ್ ಎಂಟು ಬೈ ಹತ್ತೊಂಬತ್ತು, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಬ್ರ್ಯಾಕೆಟ್ ಅಂದರೆ ಗುಣಿಸುವಂಥ, plus into minus minus two by fifty seven ಐವತ್ತೇಳು. ಹತ್ತೊಂಬತ್ತು ಮತ್ತು ಐವತ್ತೇಳರ ಲಸ ತೆಗೆದ್ರೆ ಎಷ್ಟು ಬರುತ್ತೆ ಮಕ್ಕಳೇ? ಐವತ್ತೇಳು. ಹಾಗಾಗಿ ನಮಗೆ ಛೇದದಲ್ಲಿ ಐವತ್ತೇಳು ಬರೋ ಹಾಗೆ ಮಾಡ್ಕೋಬೇಕು. ಮೈನಸ್ ಎಂಟು ಬೈ ಹತ್ತೊಂಬತ್ತಕ್ಕೆ ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸಿ. ಇಲ್ಲಿ ಐವತ್ತೇಳು ಛೇದದಲ್ಲಿರೋದ್ರಿಂದ ನಾವು ಇಲ್ಲಿ ಮತ್ತೆ ಗುಣಿಸುವಂತಹ ಅಗತ್ಯ ಇಲ್ಲ. ಮೈನಸ್ ಎಂಟು ಗುಣಿಸು ಮೂರು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಮೈನಸ್ಗೆ ಮೈನಸ್ ಹತ್ತೊಂಬತ್ತು ಮೂರಲೆ ಐವತ್ತೇಳು, ಮೈನಸ್ ಎರಡು ಬೈ ಐವತ್ತೇಳು. ಇಲ್ಲಿ ಗಮನಿಸಿ ಮಕ್ಕಳೇ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ಮೈನಸ್ ಮೈನಸ್ ಇದ್ದರೆ ಕೂಡಿಸ್ತೀವಿ, ಪ್ಲಸ್ ಪ್ಲಸ್ ಇದ್ದರೂ ಕೂಡಿಸ್ತೀವಿ, ಮೈನಸ್ ಮೈನಸ್ ಅಂದರೆ ವ್ಯವಕಲನ ಚಿಹ್ನೆ ಎರಡೂ ಕೂಡ ಮೈನಸ್ ಇದ್ದರೂ ನಾವು ಕೂಡಿಸ್ತೀವಿ. ಇಪ್ಪತ್ನಾಲ್ಕು ಎರಡು ಇಪ್ಪತ್ತಾರು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಛೇದ ಎಷ್ಟಿದೆ? ಐವತ್ತೇಳು. ಆರನೇ ಪ್ರಶ್ನೆ, minus two by three plus zero. ಇಲ್ಲಿ ಜೀರೋ ಇರೋದ್ರಿಂದ ಏನು ಮಾಡೋ ಹಾಗಿಲ್ಲ, ಮೈನಸ್ ಟು ಬೈ ತ್ರೀನೇ ಆಗತ್ತೆ. ಏಳನೇ ಪ್ರಶ್ನೆ, ಮೈನಸ್ ಎರಡು ಪೂರ್ಣಾಂಕ ಒಂದು ಬೈ ಮೂರು ಪ್ಲಸ್ ನಾಲ್ಕು ಪೂರ್ಣಾಂಕ ಮೂರು ಬೈ ಐದು. ಇದು ಮಿಶ್ರ ಭಿನ್ನ ರಾಶಿಯಲ್ಲಿದೆ, ಇದನ್ನು ನಾವು ವಿಷಮ ಭಿನ್ನ ರಾಶಿಗೆ ತಗೊಳ್ಳೋಣ. ಮೂರೆರಡಲೆ ಆರು, ಆರಕ್ಕೆ ಒಂದು ಸೇರಿಸಿದರೆ ಏಳು, ಮೈನಸ್ಗೆ minus divided by three plus ಇಲ್ಲಿ ನೋಡಿ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತಕ್ಕೆ ಮೂರು ಸೇರಿಸಿದರೆ ಇಪ್ಪತ್ತ್ಮೂರು ಬೈ ಐದು, ಛೇದ ಐದಿದೆ. ಮೊದಲೇನು ಮಾಡ್ತೀವಿ ನಾವಿಲ್ಲಿ? ಇವೆರಡನ್ನು ಗುಣಿಸ್ತೀವಿ, ಆಮೇಲೆ ಇದನ್ನು ಕೂಡಿಸ್ತೀವಿ, ಆಮೇಲೆ ಛೇದ ಎಷ್ಟಿದೆ ಹಾಗೆ ಇಡ್ತೀವಿ.
ಈಗ ಮೂರು ಮತ್ತು ಐದರ ಲಸ ಎಷ್ಟಾಗತ್ತೆ ಮಕ್ಕಳೇ? ಹದಿನೈದು. ಈಗ ಮೊದಲನೇ ಸಂಖ್ಯೆ ಮೈನಸ್ ಏಳು ಬೈ ಮೂರು, ಇಲ್ಲಿ ಮೂರಿರೋದ್ರಿಂದ ನಾವು ಛೇದದಲ್ಲಿ ಹದಿನೈದು ಬರಬೇಕಾದ್ರೆ ಐದರಿಂದ ಗುಣಿಸ್ತೀವಿ, ಅಂಶ ಮತ್ತು ಛೇದಕ್ಕೆ ಐದರಿಂದ ಗುಣಿಸ್ತೀವಿ. ಪ್ಲಸ್ ಇಪ್ಪತ್ತ್ಮೂರು ಬೈ ಐದಕ್ಕೆ ಇಲ್ಲಿ ಐದು ಇರೋದ್ರಿಂದ ನಾವು ಮೂರರಿಂದ ಗುಣಿಸಿದರೆ ನಮಗೆ ಛೇದ ಹದಿನೈದು ಆಗತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸ್ತೀವಿ. ಏಳು ಐದಲೇ ಮೂವತ್ತೈದು, ಮೈನಸ್ಗೆ ಮೈನಸ್, ಮೂರೈದಲೇ ಹದಿನೈದು, ಪ್ಲಸ್ ಇಪ್ಪತ್ತ್ಮೂರು ಮೂರಲೆ ಅರವತ್ತೊಂಬತ್ತು, ಐದು ಮೂರಲೆ ಹದಿನೈದು. ಇಲ್ಲಿ ಗಮನಿಸಿ ಮಕ್ಕಳೇ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ನಾವೇನು ಮಾಡ್ತೀವಿ? ಕಳೀತೀವಿ. ಸೊ ಅರವತ್ತೊಂಬತ್ತರಲ್ಲಿ ಮೂವತ್ತೈದು ಹೋದರೆ ಮೂವತ್ತ್ನಾಲ್ಕು, ಮೂವತ್ತ್ನಾಲ್ಕು ಬೈ ಹದಿನೈದು. ಇಲ್ಲಿ ಯಾಕೆ ನಾವು ಮೈನಸ್ ಇಟ್ಟಿಲ್ಲ ಅಂದರೆ ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ. ಎರಡನೇ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೊದಲನೇದು ಏಳು ಬೈ ಇಪ್ಪತ್ತ್ನಾಲ್ಕು ಮೈನಸ್ ಹದಿನೇಳು ಬೈ ಮೂವತ್ತಾರು. ಇಲ್ಲಿ ಇಪ್ಪತ್ತ್ನಾಲ್ಕು ಮತ್ತು ಮೂವತ್ತಾರರ ಲಸ ಇಲ್ಲಿ ನೋಡಿ ಎಪ್ಪತ್ತೆರಡು ಬರುತ್ತೆ. ಲಸ ತೆಗಿಯೋದು ಹೀಗೆ ತೆಗೀರಿ ಮಕ್ಕಳು, ಇಲ್ಲಿ ಮಾಡಿದ್ದೀನಿ, ನೀವು ಸಹ ಮಾಡಿ. ಸೊ ಲಸ ಎಷ್ಟಾಗತ್ತೆ ಇಲ್ಲಿ? ಎಪ್ಪತ್ತೆರಡು ಆಗತ್ತೆ. ಸೊ ಛೇದದಲ್ಲಿ ನಮಗೆ ಎಷ್ಟು ಬರಬೇಕು? ಎಪ್ಪತ್ತೆರಡು ಬರಬೇಕು. ಏಳು ಬೈ ಇಪ್ಪತ್ತ್ನಾಲ್ಕು, ಇಲ್ಲಿ ಇಪ್ಪತ್ತ್ನಾಲ್ಕು ಇರೋದ್ರಿಂದ ಛೇದ ನಮಗೆ ಎಪ್ಪತ್ತೆರಡು ಬರಬೇಕು ಅಂದರೆ ಈ ಸಂಖ್ಯೆಗೆ ನಾವು ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸ್ಬೇಕು. ಮೈನಸ್ ಹದಿನೇಳು ಬೈ ಮೂವತ್ತಾರಕ್ಕೆ ಇಲ್ಲಿ ಮೂವತ್ತಾರು ಇರೋದ್ರಿಂದ ಇಲ್ಲಿ ಎರಡರಿಂದ ಗುಣಿಸಿದರೆ ನಮಗೆ ಎಪ್ಪತ್ತೆರಡು ಆಗತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ಎಪ್ಪತ್ತೆರಡರಿಂದ ಗುಣಿಸಿ. ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತ್ನಾಲ್ಕು ಮೂರಲೆ ಎಪ್ಪತ್ತೆರಡು. ಎಪ್ಪತ್ತೆರಡು ಹೇಗೆ ಬಂತಿಲ್ಲಿ? ಹೌದು, ಇದು ಲಸಾದಿಂದ, ಯಾಕೆಂದರೆ ನಾವು ಛೇದವನ್ನು ಸಮ ಮಾಡಬೇಕು. ಮೈನಸ್ ಹದಿನೇಳು ಎರಡಲೆ ಮೂವತ್ತ್ನಾಲ್ಕು, ಮೂವತ್ತಾರು ಎರಡಲೆ ಎಪ್ಪತ್ತೆರಡು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಏನೂ ಇಲ್ಲ ಅಂತಂದರೆ ಏನಾಗುತ್ತೆ ಮಕ್ಕಳೇ? ಇದು ಪ್ಲಸ್ ಅಂತ. ಅಂದರೆ ಇಲ್ಲಿ ಯಾವ ಚಿಹ್ನೆ ಇದೆ? ಪ್ಲಸ್ ಇದೆ. ಪ್ಲಸ್ ಮೈನಸ್ ಇದ್ದಾಗ, ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ನಾವೇನು ಮಾಡ್ತೀವಿ? ಕಳೀತೀವಿ. ಮೂವತ್ತ್ನಾಲ್ಕರಲ್ಲಿ ಇಪ್ಪತ್ತೊಂದು ಹೋದರೆ ಎಷ್ಟು? ಹದಿಮೂರು. ಹಾಗಾಗಿ ಹದಿಮೂರು ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲಿ ಮೈನಸ್ ಇದೆ, ಡಿವೈಡೆಡ್ ಬೈ ಎಪ್ಪತ್ತೆರಡು ಅಂದರೆ ಛೇದ ಎಪ್ಪತ್ತೆರಡು.
ಎರಡನೇ ಪ್ರಶ್ನೆ, ಐದು ಬೈ ಅರವತ್ತ್ಮೂರು ಮೈನಸ್ ಬ್ರ್ಯಾಕೆಟ್ ಆಫ್ ಮೈನಸ್ ಆರು ಬೈ ಇಪ್ಪತ್ತೊಂದು. ಇದನ್ನು ನೋಡಿ ಮಕ್ಕಳೇ, ಐದು ಬೈ ಅರವತ್ತ್ಮೂರು ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲೊಂದು ಮೈನಸ್ ಇದೆ, ಇಲ್ಲೊಂದು ಮೈನಸ್ ಇದೆ, ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಆರು ಬೈ ಇಪ್ಪತ್ತೊಂದು. ಅರವತ್ತ್ಮೂರು ಮತ್ತು ಇಪ್ಪತ್ತೊಂದರ ಲಸ, ಇಲ್ಲಿ ನೋಡಿ ಅರವತ್ತ್ಮೂರು ಮತ್ತು ಇಪ್ಪತ್ತೊಂದರ ಲಸ ಅರವತ್ತ್ಮೂರು. ಛೇದದಲ್ಲಿ ನಮಗೆ ಅರವತ್ತ್ಮೂರು ಬರಬೇಕು, ಆದರೆ ಮೊದಲನೇ ಸಂಖ್ಯೆಯ ಛೇದದಲ್ಲಿ ಅರವತ್ತ್ಮೂರು ಇದೆ, ಅದನ್ನು ಹಾಗೆ ಇಡಿ, ಮತ್ತೆ ಅದನ್ನು ಚೇಂಜ್ ಮಾಡೋ ಅಗತ್ಯ ಇಲ್ಲ, ಆಲ್ರೆಡಿ ಅರವತ್ತ್ಮೂರು ಇದೆ ಇಲ್ಲಿ. ಪ್ಲಸ್ ಆರು ಬೈ ಇಪ್ಪತ್ತೊಂದು, ಇಲ್ಲಿ ಇಪ್ಪತ್ತೊಂದಿದೆ, ಛೇದದಲ್ಲಿ ಇಪ್ಪತ್ತೊಂದಿದೆ, ನಾವು ಮೂರರಿಂದ ಗುಣಿಸಿದರೆ ನಮಗೆ ಅರವತ್ತ್ಮೂರು ಬರುತ್ತೆ. ಹಾಗಾಗಿ ಅಂಶ ಮತ್ತು ಛೇದಕ್ಕೆ ಮೂರರಿಂದ ಗುಣಿಸಿ ಐದು ಬೈ ಅರವತ್ತ್ಮೂರು ಪ್ಲಸ್ ಆರು ಮೂರಲೆ ಹದಿನೆಂಟು, ಇಪ್ಪತ್ತೊಂದು ಮೂರಲೆ ಅರವತ್ತ್ಮೂರು. ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಹಾಗಾಗಿ ಎರಡನ್ನು ಕೂಡಿಸಿ ಎರಡನ್ನು ಕೂಡಿಸಿ ಮಕ್ಕಳೇ ಎಷ್ಟಾಗತ್ತೆ? ಹದಿನೆಂಟಕ್ಕೆ ಐದನ್ನು ಸೇರಿಸಿದರೆ ಇಪ್ಪತ್ತ್ಮೂರು, ಛೇದ ಅರವತ್ತ್ಮೂರು. ಮೂರನೇ ಲೆಕ್ಕ ಗಮನಿಸಿ, ಮೈನಸ್ ಆರು ಬೈ ಹದಿಮೂರು ಮೈನಸ್ ಬ್ರ್ಯಾಕೆಟ್ ಆಫ್ ಮೈನಸ್ ಏಳು ಬೈ ಹದಿನೈದು. ಮೈನಸ್ ಆರು ಬೈ ಹದಿಮೂರನ್ನು ಹಾಗೆ ಬರೀರಿ. ಇಲ್ಲಿ ಗಮನಿಸಿ, minus into minus plus, minus into minus plus ಏಳು ಬೈ ಹದಿನೈದು. ಹದಿಮೂರು ಮತ್ತು ಹದಿನೈದರ ಲಸ ತೆಗೀರಿ, ಅದೆಷ್ಟಾಗತ್ತೆ ಮಕ್ಕಳೇ? ನೂರ ತೊಂಬತ್ತೈದು. ಇಲ್ಲಿ ನೋಡಿ, ಹದಿಮೂರು ಮತ್ತು ಹದಿನೈದರ ಲಸ ನೂರ ತೊಂಬತ್ತೈದು. ಅಂದರೆ ನಮ್ಮ ಛೇದದಲ್ಲಿ ಎಷ್ಟು ಬರಬೇಕು? ನೂರ ತೊಂಬತ್ತೈದು. ನಾವು ಮೈನಸ್ ಆರು ಬೈ ಹದಿಮೂರನ್ನು ಹದಿನೈದರಿಂದ ಗುಣಿಸ್ಬೇಕು, ಅಂದರೆ ಅಂಶ ಮತ್ತು ಛೇದಕ್ಕೆ ಹದಿನೈದರಿಂದ ಗುಣಿಸಿದರೆ ನಮಗೆ ಛೇದದಲ್ಲಿ ನೂರ ತೊಂಬತ್ತೈದು ಬರುತ್ತೆ. ಪ್ಲಸ್ ಏಳು ಬೈ ಹದಿನೈದಕ್ಕೆ ನಾವು ಹದಿಮೂರರಿಂದ ಗುಣಿಸ್ಬೇಕು. ಆರು ಹದಿನೈದು ಆರಲೆ ತೊಂಬತ್ತು, ಮೈನಸ್ಗೆ ಮೈನಸ್, ಹದಿಮೂರು ಹದಿನೈದಲೆ ನೂರ ತೊಂಬತ್ತೈದು ಪ್ಲಸ್ ಹದಿಮೂರು ಏಳಲೆ ತೊಂಬತ್ತೊಂದು, ಹದಿನೈದು ಹದಿಮೂರಲೆ ನೂರ ತೊಂಬತ್ತೈದು. ಇಲ್ಲಿ ಗಮನಿಸಿ, ಇಲ್ಲಿ ಮೈನಸ್ ಇದೆ, ಅದು ಇಲ್ಲಿ ಪ್ಲಸ್ ಇದೆ. ಒಂದು ಮೈನಸ್ ಒಂದು ಪ್ಲಸ್ ಇದ್ದಾಗ ನಾವೇನು ಮಾಡ್ತೀವಿ? ಹೌದು, ಕಳೀತೀವಿ. ಸೊ ತೊಂಬತ್ತೊಂದರಲ್ಲಿ ತೊಂಬತ್ತು ಹೋದರೆ ಒಂದು, ಛೇದ ಎಷ್ಟಿದೆ ಮಕ್ಕಳೇ? ಛೇದ ಸಮ ಇದೆ, ಎಷ್ಟು? ನೂರ ತೊಂಬತ್ತೈದು. ಹಾಗಾಗಿ ಒನ್ ಬೈ ನೂರ ತೊಂಬತ್ತೈದು.
ನಾಲ್ಕನೇ ಪ್ರಶ್ನೆ, ಮೈನಸ್ ಮೂರು ಬೈ ಎಂಟು ಮೈನಸ್ ಏಳು ಬೈ ಹನ್ನೊಂದು. ಛೇದ ಬೇರೆ ಬೇರೆ ಇದೆ, ಹಾಗಾಗಿ ಎಂಟು ಮತ್ತು ಹನ್ನೊಂದರ ಲಸ ತೆಗೀರಿ. ಎಷ್ಟಾಗತ್ತೆ ಮಕ್ಕಳೇ? ಎಂಬತ್ತೆಂಟಾಗತ್ತೆ. ಎಂಟು ಮತ್ತು ಹನ್ನೊಂದರ ಲಸ ಎಂಬತ್ತೆಂಟು. ನಮಗೆ ಛೇದದಲ್ಲಿ ಎಷ್ಟಾಗಬೇಕು? ಎಂಬತ್ತೆಂಟಾಗಬೇಕು. ಇಲ್ಲಿ ನೋಡಿ, ಮೈನಸ್ ಮೂರು ಬೈ ಎಂಟಕ್ಕೆ ಹನ್ನೊಂದರಿಂದ ಗುಣಿಸಿದರೆ ಎಂಬತ್ತೆಂಟಾಗತ್ತೆ ಅಂಶ ಮತ್ತು ಛೇದಕ್ಕೆ. ಇಲ್ಲಿ ಇರುವಂತಹ ಸಂಖ್ಯೆಗೆ ನಾವು ಹನ್ನೊಂದರಿಂದ ಗುಣಿಸ್ಕೊಳ್ಬೇಕು. ಮೈನಸ್ ಏಳು ಬೈ ಹನ್ನೊಂದಕ್ಕೆ ಎಂಟರಿಂದ ಗುಣಿಸಿದರೆ ನಮಗೆ ಛೇದ ಎಷ್ಟಾಗತ್ತೆ? ಹೌದು, ಎಂಬತ್ತೆಂಟು. ಹನ್ನೊಂದು ಮೂರಲೆ ಎಷ್ಟಾಗತ್ತೆ ಮಕ್ಕಳೇ? ಇದು ಹನ್ನೊಂದು ಮೂರಲೆ ಮೂವತ್ತ್ಮೂರು, ಮೈನಸ್ ಮೂವತ್ತ್ಮೂರು ಆಗುತ್ತೆ, ಡಿವೈಡೆಡ್ ಬೈ ಎಂಬತ್ತೆಂಟು ಮೈನಸ್ ಎಂಟು ಏಳಲೆ ಐವತ್ತಾರು ಬೈ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ಇಲ್ಲಿ ನೋಡಿ, ಮೈನಸ್ ಮೂವತ್ತ್ಮೂರು ಬೈ ಎಂಬತ್ತೆಂಟು ಮೈನಸ್ ಐವತ್ತಾರು ಬೈ ಎಂಬತ್ತೆಂಟು. ಮಕ್ಕಳೇ, ಇಲ್ಲಿ ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ನಾವೇನು ಮಾಡ್ತೀವಿ? ಎರಡು ಮೈನಸ್ ಇದ್ದಾಗ ಹೌದು ಸೇರಿಸ್ತೀವಿ, ಅಂದರೆ ಕೂಡಿಸ್ತೀವಿ. ಐವತ್ತಾರು ಮೂವತ್ತ್ಮೂರು ಕೂಡಿಸಿದರೆ ಎಂಬತ್ತೊಂಬತ್ತಾಗತ್ತೆ. ಅನ್ ಅಂದರೆ ಇಲ್ಲಿ ನೋಡಿ, ಮೂವತ್ತ್ಮೂರು ಮತ್ತು ಐವತ್ತಾರು ಕೂಡಿಸಿದರೆ ಎಂಬತ್ತೊಂಬತ್ತಾಗತ್ತೆ. ಮೂವತ್ತಾರು ಸಾರಿ ಐವತ್ತಾರು ಮತ್ತು ಮೂವತ್ತ್ಮೂರು ಕೂಡಿಸಿದರೆ ಎಂಬತ್ತೊಂಬತ್ತು. ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಡಿವೈಡೆಡ್ ಬೈ ಛೇದ ಎಷ್ಟಿದೆ? ಎಂಬತ್ತೆಂಟು. ಐದನೇ ಪ್ರಶ್ನೆ, ಮೈನಸ್ ಎರಡು ಪೂರ್ಣಾಂಕ ಒಂದು ಬೈ ಒಂಬತ್ತು ಮೈನಸ್ ಆರು. ಇಲ್ಲಿ ಮಿಶ್ರ ಭಿನ್ನ ರಾಶಿ ಇದೆ. ಇಲ್ಲಿ ನೋಡಿ, ಒಂಬತ್ತೆರಡಲೆ ಹದಿನೆಂಟು. ಇಲ್ಲಿ ಗುಣಿಸ್ತೀವಿ, ಇಲ್ಲಿ ಕೂಡಿಸ್ತೀವಿ ಮಕ್ಕಳೇ ನಾವು. ಸೊ ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟಕ್ಕೆ ಒಂದು ಸೇರಿಸಿದರೆ ಹತ್ತೊಂಬತ್ತು. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಬೈ ಒಂಬತ್ತು, ಅಂದರೆ ಛೇದ ಎಷ್ಟಿದೆ ಮತ್ತು ಛೇದ ಅಷ್ಟೇ ಇಡಬೇಕು. ಮೈನಸ್ ಆರಕ್ಕೆ ಆರು. ಇಲ್ಲಿ ಏನೂ ಇಲ್ಲ ಅಂತಂದರೆ ಇಲ್ಲಿ ಒಂದಿರತ್ತೆ ಮಕ್ಕಳೇ. ಈ ಒಂಬತ್ತು ಮತ್ತು ಒಂದರ ಲಸ ಎಷ್ಟಾಗತ್ತೆ? ಒಂಬತ್ತಾಗತ್ತೆ. ಇಲ್ಲಿ ಆಲ್ರೆಡಿ ಛೇದದಲ್ಲಿ ಒಂಬತ್ತಿರೋದ್ರಿಂದ ಇದನ್ನು ಹಾಗೆ ಇಡಿ. ಮೈನಸ್ಗೆ ಮೈನಸ್ ಆರು ಬೈ ಒಂದು ಗುಣಿಸು ಒಂಬತ್ತು. ಅಂದರೆ ಇಲ್ಲಿ ನಮಗೆ ಛೇದದಲ್ಲಿ ಇಲ್ಲೂ ಸಹ ಒಂಬತ್ತಾಗಬೇಕು ಅಂದರೆ ನಾವು ಅಂಶ ಮತ್ತು ಛೇದಕ್ಕೆ ಒಂಬತ್ತರಿಂದ ಗುಣಿಸಬೇಕು.
ಮೈನಸ್ ಹತ್ತೊಂಬತ್ತು ಬೈ ಒಂಬತ್ತು ಮೈನಸ್ ಆರೊಂಬತ್ತಲೆ ಐವತ್ನಾಲ್ಕು, ಒಂದೊಂಬತ್ತಲೆ ಒಂಬತ್ತು. ಮಕ್ಕಳೇ, ಇಲ್ಲಿ ಗಮನಿಸಿ, ಇಲ್ಲೂ ಮೈನಸ್ ಇದೆ, ಇಲ್ಲೂ ಮೈನಸ್ ಇದೆ. ನಾವೇನು ಮಾಡ್ತೀವಿ? ಕೂಡಿಸ್ತೀವಿ. ಎರಡು ಮೈನಸ್ ಇದ್ದಾಗ ಕೂಡಿಸ್ತೀವಿ. ಐವತ್ನಾಲ್ಕು ಪ್ಲಸ್ ಹತ್ತೊಂಬತ್ತು ಎಪ್ಪತ್ತ್ಮೂರು. ಅಂದರೆ ನಮಗಿಲ್ಲಿ ಎಷ್ಟಾಯಿತು? ಎಪ್ಪತ್ತ್ಮೂರಾಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ನೀವು ಇದನ್ನು ನೀಟಾಗಿ ಗಮನಿಸಿ ಮಕ್ಕಳೇ, ದೊಡ್ಡ ಸಂಖ್ಯೆ ಚಿಹ್ನೆಯನ್ನೇ ಇಡಿ. ಇದನ್ನು ಗುಣಿಸಿ ಮತ್ತೆ ಅದು ಪ್ಲಸ್ ಅಂತ ಇಡಬೇಡಿ, ಮೈನಸ್ ಇಂಟು ಮೈನಸ್ ಹಾಗೆ ಮಾಡಬೇಡಿ. ಕೂಡಿಸಬೇಕಾದ್ರೆ ಅಥವಾ ಕಳಿಬೇಕಾದ್ರೆ ನಾವು ಅದನ್ನು ಕೂಡಿಸಬೇಕೋ ಕಳಿಬೇಕೋ ಅದನ್ನು ಮಾಡಿಬಿಟ್ಟು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡ್ತೀವಿ. ಹಾಗಾಗಿ ಇವೆರಡನ್ನು ಕೂಡಿಸಿದರೆ ಎಪ್ಪತ್ತ್ಮೂರಾಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಡಿವೈಡೆಡ್ ಬೈ ಅಂದರೆ ಛೇದ ಒಂಬತ್ತು. ಹಾಗಾಗಿ ಇದೆಷ್ಟಾಯಿತು? ಮೈನಸ್ ಎಪ್ಪತ್ತ್ಮೂರು ಬೈ ಒಂಬತ್ತು. ಮಕ್ಕಳೇ, ಎಂಟು ಪಾಯಿಂಟ್ ಎರಡರ ಇವೆರಡೂ ಲೆಕ್ಕ ಅಂದರೆ ಒಂದು ಮತ್ತು ಎರಡನೇ ಮೇನ್ ಪ್ರಶ್ನೆಗಳನ್ನು ಬಿಡಿಸಿದ್ದೀವಿ. ಮುಂದಿನ ಮೂರು ಮತ್ತು ನಾಲ್ಕು ಈ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ವಿಡಿಯೋನ ಪಾಸ್ ಮಾಡಿ ಇನ್ನೊಂದು ಸಾರಿ ಕೇಳಿ ನೀಟಾಗಿ ಬಿಡಿಸಿ. ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ಅಂದರೆ ಮತ್ತೆ ಸಬ್ಸ್ಕ್ರೈಬ್ ಮಾಡಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಏನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.